Hello guys, welcome or welcome back to RK Payana YouTube channel. ತಮ್ಲೈನಲ್ಲಿ ನೋಡಿರ್ತೀರ, ಮನೇಲಿ ಸಿಂಪಲ್ಲಾಗಿ ಹೇಗೆ ನಿಪ್ಪಟ್ಟನ್ನ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಈವ್ನಿಂಗ್ ಟೈಮಲ್ಲಿ ಅಥವಾ ಕ್ವಿಕ್ಕಾಗಿ ಏನಾದ್ರು ಸ್ನ್ಯಾಕ್ಸ್ ಮಾಡ್ಕೋಬೇಕು ಯಾರಾದ್ರು ಗೆಸ್ಟ್ ಬಂದಾಗ ಅಂತಂದರೆ ಇದಂತೂ ಫುಲ್ ಅಲ್ಟಿಮೇಟ್ ಉಪಯೋಗ ಆಗುತ್ತೆ ಅಂಥ ವಿಡಿಯೋ. ಮಿಸ್ ಮಾಡ್ದಲೇ ಪ್ರತಿಯೊಂದು ಸ್ಟೆಪ್ನು ಫಾಲೋ ಮಾಡಿ. ಫಸ್ಟ್ ಕಡಲೆ ಬೀಜ ಹಾಕ್ಕೋಬೇಕು. ಕಡಲೆ ಬೀಜ ಮತ್ತು ಕಡಲೆನೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜ 2 ಇಡಿ, ಕಡಲೆ 2 ಇಡಿ ಹಾಕ್ತಾಯಿದ್ದೀನಿ. ಫಸ್ಟ್ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಪೂರ್ತಿ ಈ ಥರ ಪೌಡರ್ ಫಾರ್ಮೇಟಲ್ಲಿ ಏನು ಬೇಕಾಗಿಲ್ಲ, ಸ್ವಲ್ಪ ತರ್ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಬಟ್ಲಲ್ಲಿ ಅಕ್ಕಿ ಹಸಿಟ್ಟನ್ನ ಒಂದು 3ರಿಂದ 4 ಬೌಲಷ್ಟು ತೊಗೊಂಡಿದ್ದೆ. ಅದ್ರ ಜೊತೆಗೆ ಈಗ ಮಾಡ್ಕೊಂಡಿರೋ ಪೌಡ್ರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಉಪ್ಪು, ಖಾರ, ಹಾಗೆ ನಾವು ಕರ್ಬೇವು ಸೊಪ್ಪು ಬೇಕು ಅಂದರೆ ಕರ್ಬೇವಿನ ಸೊಪ್ಪು ಕೂಡ ಯೂಸ್ ಮಾಡ್ಬೋದು. ಖಾರದ ಪುಡಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಅಥವಾ ಯಾವುದೇ ಥರದ ಸ್ಪೈಸಸ್ ನಮಗೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಹಾಕ್ಕೋಬೋದು. ಮಿಕ್ಸ್ ಮಾಡ್ಕೋಬೇಕಾದ್ರೆ ಕಾಯಿಸಿ ಸ್ವಲ್ಪ ಉಗುರು ಬೆಚ್ಚಗಾಗಿರೋ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಮೃದುವಾಗಿರುತ್ತೆ. ಜಾಸ್ತಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ನೀಟಾಗಿ ಮಿತ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಮಿತ್ಕೋತೀವೋ ಅಷ್ಟು ಚೆನ್ನಾಗಿ ನಿಪ್ಪಟ್ಟಾಗುತ್ತೆ ಅಂತ ಹೇಳ್ಬೋದು. ಒಂದು ರೀತಿ ಹಪ್ಪಳ ಹಿಟ್ಟನ್ನ ಹೇಗೆ ಮಿದುತ್ತೀವೋ ಆ ರೀತಿ ಚೆನ್ನಾಗಿ ಮಿದ್ದಬೇಕು. ಎಷ್ಟು ಚೆನ್ನಾಗಿ ಮಿದುತ್ತೀವೋ ಅಷ್ಟು ಚೆನ್ನಾಗಿ ಗರಿಗರಿಯಾಗಿ nippatu ಬರುತ್ತೆ. ಒಂದು 5 to 10 minutes ಅಥವಾ ಒಂದು ಅರ್ಧ ಗಂಟೆ ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಟವ್ ಮೇಲೆ ಎಣ್ಣೆ ಕಾಯಿಸ್ಕೊಳ್ಳೋಕಿಟ್ಟು ಒಂದು ಪ್ಲಾಸ್ಟಿಕ್ ಕವರ್ನ ಅರ್ಧ ಕಟ್ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕಿ ಎರಡೂ ಸೈಡ್ ಎಣ್ಣೆ ಹಾಕ್ಕೋಬೇಕು. ಆ ರೀತಿ ಅಂದರೆ ಒಬ್ಬಟ್ಟಿಗೆ ಹೇಗೆ ಎಣ್ಣೆ ಹಾಕೋತೀವಲ್ವ ಆ ರೀತಿ ಹಾಕ್ಕೊಂಡು ಇದು ಮಾಡಬೇಕು. ಹಪ್ಪಳ ಪ್ರೆಸ್ ಮಾಡ್ಬೇಕಾದ್ರೆ ಹೇಗೆ ಪ್ರೆಸ್ ಮಾಡ್ತೀವಲ್ವ ಆ ಥರ. ಇನ್ಫ್ಯಾಕ್ಟ್ ನಿಮ್ಮ ಹತ್ರ ಹಪ್ಪಳ ಪ್ರೆಷರ್ ಇದ್ದರೆ ಅದರಲ್ಲಿ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಈ ಥರ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ. ಹಪ್ಪಳ ಪ್ರೆಷರಲ್ಲಿ ಯೂಸ್ ಮಾಡಿದ್ರೆ ತುಂಬ ತೆಳುವಾಗ್ಬಿಡುತ್ತೆ. ಆ್ಯಂಡ್ ಇದರಲ್ಲಿ ಸ್ವಲ್ಪ ನಾನು ಮೀಡಿಯಮಾಗಿ ಮಾಡ್ಕೊತಿದ್ದೆ, ಆದರೆ ಅದು ಗಟ್ಟಿ ಬಂದಿತ್ತು ಅಂತ ಇನ್ನೊಂದು ಸತಿ ಹಾಕ್ಕೊಂಡು ಮಾಡಿಕೊಂಡೆ, ಅದು ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಎಣ್ಣೆಗೆ ಹಾಕಿದಾಗ ಹೇಗಾಯಿತು ಗೊತ್ತಾ, ತುಂಬ ಚೆನ್ನಾಗಿ ಬರ್ತು. ಎಣ್ಣೆ ಕಾಯ್ದಿದೆ ಅಂತ ಗೊತ್ತಾದಮೇಲೆ ಒಂದೊಂದೇ ಒಂದೊಂದೇ ಈ ರೀತಿ ಹಾಕ್ಕೊಂಡೋದೆ. ಫಸ್ಟ್ನೇದು ಸ್ವಲ್ಪ ಸೀತು, ಬಟ್ ಆಮೇಲೆ ತುಂಬ ಚೆನ್ನಾಗಿ ಬಂತು. ಒಂದು ಕೂಡ ವೇಸ್ಟ್ ಆಗಿಲ್ಲ, ಅಷ್ಟು ಚೆನ್ನಾಗಿತ್ತು. ನಾನು ಜಸ್ಟ್ ಟ್ರೈ ಮಾಡೋಣ ಅಂತ ಮಾಡಿದ್ದು, ಬಟ್ ತುಂಬ ಚೆನ್ನಾಗಾಗಿದ್ದಕ್ಕೆ ಫುಲ್ ಖುಷಿ ಆಯಿತು. ನೀವೇ ನೋಡ್ಬೋದು ಎಷ್ಟು ಕರುಮ್ ಕರುಮ್ ಅನ್ನೋ ಥರ ಚೆನ್ನಾಗಿತ್ತು. ಇದಾಗಿದ್ದು ನಮ್ಮ nippatu recipe. Thank you for watching.